ನಿನ್ನ ತಂಗಿನ ಒಮ್ಮೆ ಕರ್ಕೊಂಬರ್ಬೇಕಿತ್ಲ ವಿರೂಪಾಕ್ಷಿ, ಎಷ್ಟು ದಿನ ಆತು ನೋಡೇ ಇಲ್ಲ ನಾನು. ಒಂದ್ಸರಿ ಹೋಗಿ ಕರ್ಕೊಂಬರ್ತೀಯಾ?
ಯವ್ವ, ನಾನೇನು ಹೋಗಿ ಕರ್ಕೊಂಬರಕ್ಕೆ ಒಲ್ಲೆನಲ್ಲ. ಎಷ್ಟು ಬ್ಯಾಡಂದ್ರೂ ಆ ವದನಲ್ಲ ರುದ್ರ, ಅವನ ಮದುವೆ ಕುಂತಾಳ. ನನಗೆ ಒಟ್ಟ ಮನಸ್ಸಾಗೋಲ್ದು. ಅವನ ಮನೆಗೆ ಕಾಲಿಡಕ್ಕ ಮನಸ್ಸಿಲ್ಲ ನನಗೆ.
ಇರುವಲ್ದಕ್ಕಪ್ಪ, ಏಟ ಮಾಡಿದ್ರು ನಿನ್ನ ತಂಗೆಲ್ಲ ಹೋಗಿ ಕರ್ಕೊಂಬ. ಹ್ಞೂ.
ನಾಳೆ ಮುತ್ತಣ್ಣನ ಕರ್ಕೊಂಡು ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಬಂದ್ಲು ಚಂದಾಗ, ಏನೋ ಕೊಡ್ಡೆ ಕುಂಟಿ ಹಚ್ಚಲಾರ್ದ ಚಂದಾಗ ಸೀದಾ ದಾರೆ ಬಂದ್ಲ ಕರ್ಕೊಂಬರ್ತೀನಿ ಯವ್ವ. ಇಲ್ಲ ಮತ್ತ ಗಂಡನ ಪರವಾಗಿ ಮಾತಾಡಿ ನನ್ನನ್ನು ಹಿಯಾಟ್ ಮಾತಾಡಿದ್ಲು ಅಂದ್ರೆ ಮಾತ್ರ ನಾನಂದ್ರೆ ಯಾವ್ದ ಕಾರಣಕ್ಕೂ ಕರ್ಕೊಂಬರೋದಿಲ್ಲ. ಏನು ಚಾ ಕುಡಿತೇನ? ಚಾ ಕಿಡಕ್ಕೆ ಹೇಳೇನ ಸುಜಾತಾಗ?
ಏ ಬಿಡ್ಲಾ, ಆ ಹುಡುಗಿ ಪಾಪ ಬಸರೈತಿ. ಎಷ್ಟು ಸರಿ ನೀವು ಓಡಾಡ್ಸೋದಕ್ಕಿನ್ನ? ನೀ ಇದ್ದಲ್ಲಿಗೆ ಚಾ ತಂದು ಕೊಡ್ತಾಳ, ನೀ ಇದ್ದಲ್ಲಿಗೆ ನಾಷ್ಟ ತಂದು ಕೊಡ್ತಾಳ, ಊಟ, ನಿನ್ನ ಬಟ್ಟಿ, ನಿನ್ನ ಬರೀ ಒಂದು ಖರ್ಚಿಪ್ ಮೊದ್ಲು ಮಾಡಿ ಹೋಗೋದು ಚಂದಾಗ ನಿನ್ನ ಕೈಯ ತಂದು ಕೊಡ್ತಾಳ. ಆ ಹುಡುಗಿ ಇಷ್ಟ ಅಲ ಅಲ ಅನಿಸ್ಬಾರ್ದು. ಮನ್ಯಾಗ ಆಳು ಕಾಳು ಅದಾರ. ನೀನು ಹಂಗೆ ಹೋಗಿ ಆಕಿ ಈಕಿ ಅದ ಅವಳು, ನಮ್ಮ ಯಾರಕ್ಕೆ ಮಂಜವ್ವ, ಮಂಜವ್ಗೆ ಹೇಳು, ಒಂದಿಷ್ಟು ದಿನ ನನ್ನ ನನ್ನ ಹೆಂಡ್ತಿದ್ದು ಹೆರಿಗೆ ಆಗೋವರೆಗೂ ನೀ ಬಂದ್ಬಿಡವ ಅಂತಂದು. ಆಕಿಗೆ ಬಾಣ್ತೀರ್ ಅಡ್ಗೆ ಮಾಡೋದು ಎಲ್ಲ ಗೊತ್ತೈತಿ. ದಿನ ಕುತ್ಕೊಂಡು ಒಂದಿಷ್ಟು ಚಂದಾಗ ಬಂದು ಅಡ್ಗೆ ಮಾಡಿಕೊಡು ಅನ್ನಿ. ಎರಡು ಹೊತ್ತು, ಮುಂಜಾನೆ ಒಮ್ಮೆ ಸಂಜೆ ಮುಂದೊಮ್ಮೆ ಬಿಸಿ ರೊಟ್ಟಿ ಆಕೈತಿ ನಮಗೆ ಬಾಳೆವು. ಪಾಪ ಹುಡುಗಿನ ಒಂದಿಟ್ಟು ನೆಮ್ಮದಿಗೆ ಇರಕ್ಕೆ ಬಿಡುನು ಏನು.
ಅಬ್ಬಾ ಬಾ ಬಾ ಬಾ, ನನ್ನ ಮ್ಯಾಗನು ಇಟಕ್ಕೊಂದು ಪ್ರೀತಿ ಇಲ್ಲ ನೋಡ್ಬೆ. ಸೊಸಿ ಅಂದ್ರೆ ಅದು ಏಟ್ ಪ್ರೀತಿ ಏನ್ ತಾನ?
ಎಲ್ಲ ಇರಿ, ಕರಿ ಅವನ್ನ. ನೀನ ಕರಿ, ನಾನು ಕರೆದ್ರ ಅವಂಗ ಮಜಾ ಅನ್ಸತ್ತ. ನೀ ಕರಿ, ನೀ ಕರೆದಾಗ ಬೆಂಕಿ ಹತ್ತತ್ತ. ಕರಿ ಅವನ್ನ.
ಏನ್ ತಿಳ್ಕೊಂಡಿಯಮ್ಮ ನೀ ನನ್ನ? ಆ ಲಾಯರ್ ನಾನು, ಲಾಯರ್ the ನಾನು.
ನಿನ್ನ ಲಾಯರ್ ಅದು ಏನಿದ್ರೂ ನಮ್ಮ MLA ಸಾಹೇಬ್ರ ಮುಂದೆ ಏನು ನಡೆಯಲ್ಲ ನಿಂದು, ನನಗೆ ಗೊತ್ತೈತಿ. ಹೇಳಿದ್ನಿ ಅಂದ್ರೆ ನಮ್ಮ MLA ಸಾಹೇಬ್ರು ಏನು ಮಾಡ್ತಾರಂತ ಗೊತ್ತತ್ತಲ್ಲ ನಿನಗೆ. ಕರಿ, ಕರೆದು ಹೇಳು. ಅದೇನ ಠ್ಯಾ ಅಂದಲ್ಲ, ಏನ ಠೇನ ಠಾನ ಏನ್ ಟೂನ ನಿನ್ನ ಮಕ ಅದು ಹೇಳ ಅವಂಗ. ತಂದಿ ನಾನು ಈ ಮನ್ಯಾಗ ನೀವು ಯಾರು ಇರ್ತಕ್ಕದ್ದಲ್ಲ, ಹಂಗಿರ್ಬೇಕಂದ್ರೆ ನನ್ನ ನೀ ಮನ್ಯಾಗ ಇಟ್ಕೋಬೇಕು ಅಂತ ಅವ್ರಿಗೆ ಹೇಳದ್ನ. ಹೇಳಿ ಅದು ಮಕ್ಕಕ್ಕೆ ಕೊಯ್ಯಿ ಅದನ್ನ. ಅದೇನ ತಂದಿಯಲ್ಲ ಅದನ್ನ ಕಾಗದ ಪತ್ರ.
ತಡಿಯಮ್ಮ, ನನ್ನ ಕೆಲಸ ನಾ ಮಾಡ್ತೀನಿ. ಅದನ್ನ ನಾನು ಇದಕ್ಕೆ ಕಳಿಸ್ತಿದ್ ನಾನು ಪೋಸ್ಟ್ ಆಫೀಸಿಗೆ, ಬಂದು ಕೊಡ್ತಿದ್ರು ಅವರು, ಟಪಾಲ್ ಟಪಾಲ್ ಕೊಡೋರು. ನೀನೇನು ಬೇ ಕರ್ಕೊಂಡ ಬಂದ್ಬಿಟ್ಟಿಯಲ್ಲ ನನ್ನ ಮನೆಗೆ, ನನ್ನನ್ನು ಪೋಸ್ಟ್ ಮ್ಯಾನ್ ಮಾಡ್ಬಿಟ್ಟಿಯಲ್ಲ.
ನಮ್ಮ MLA ಸಾಹೇಬ್ರು ಹೆಂಗೆ ಹೇಳಾರ ಹಂಗೆ ಕೇಳಿದ್ರ ಇರ್ತೀನಿ ಲಾಯರ ಕೆಲಸ ಮಾಡ್ಕೊಂಡು, ಇಲ್ಲ ಅಂದ್ರೆ ನಾ ಹೇಳ್ತೀನಿ. ಕರಿ.
ಯಾರದಿರಿ ಯವ್ವ? ಯಾರ ಕರಿತಂಗಾಗತ್ತೆ ನೋಡ್ರಿ.
ನೋಡ್ತೀನಿ ತಡಿ ತಮ್ಮ.
ಅತ್ತಿಯರ, ಯಾರ ಬಾಗಲ್ದಾಗ ಬಂದಂಗಾಗೈತಲ್ರಿ, ನೋಡ್ಲನ್ರಿ?
ಅಯ್ಯ, ನೀ ಯಾಕೆ ಬರ್ಬೇಕವ ಅಡಿಗೆ ಮನೆಯಿಂದ? ಏನೋ ಕೆಲಸ ಮಾಡಕತ್ತಿದ್ದೆ ಏನ, ನಾನು ನೋಡ್ತಿದ್ದೆ. ಆತ್ ನೋಡು ಯಾರೇನ. ನಿನ್ನ ಗಂಡಗೆ ಚಾ ಅಂತವ, ನನಗಲ್ಲ ತಾಯಿ, ನಿನ್ನ ಗಂಡಗಂತ. ನೋಡು ಯಾರು ಬಂದಾರ ಮತ್ತೆ ಅವ್ರಿಗೂ ಇಡ್ಬೇಕ ಏನ ಚಾ. ಯಾರ ಗಣಮಕ್ಳು ಗಣಿಗತ್ತ ಯಪ್ಪ ಪರಮಾತ್ಮ ಕಾಲ. ನೋಡುವ ನೋಡು.
<laughs> ಅತ್ತಿಯರ, ನೀವು ಕೇಳಿದ್ರು ಚಾ ಮಾಡ್ಕೊಡ್ತೀನಿ, ಅವ್ರು ಕೇಳಿದ್ರು ಚಾ ಮಾಡ್ಕೊಡ್ತೀನಿ. ನನ್ನ ಮನ್ಯಾಗ ಚಾ ಅಡ್ಗೆ ಮಾಡಬಿಟ್ಟು ಬೇರೆ ಏನ್ರ ಕೆಲಸ ಹಸ್ತೀರ ನೀವು? ಬಟ್ಟಿ ತೊಳೆಯಕ್ ಆಳು, ಮುಸ್ರಿ ತೊಳೆಯಕ್ ಆಳು, ಎಲ್ಲದಕ್ಕೂ ಆಳು ಇಟ್ಟಿರಿ. ಅದು ಒಂದು ಖುಷಿಯಿಂದ ಮಾಡ್ತೀನಿ, ಅದನ್ನು ಮಾಡ್ಬೇಡ ಅಂತೀರಿ. ಸರಿ ತಡ್ರಿ, ಯಾರು ನೋಡ್ತೀನಿ. ಓ ನೀನಾ? ಅದ ಅನ್ಕೊಂಡೆ. ಹಬ್ಬದಾಗ ಒಳ್ಳೆ ಮತ್ ಬರ್ಬೇಕಲ್ಲ ಶಿವಪೂಜೆ ಒಳಗ್ ಕರಡಿ ಹಂಗ.
ಏನದು ಏನದು ಬಾಯಿಲಿ?
ತಳ್ಳ, ಯಾರು ಯಾರು ಅದು ಸುಜಾತ?
ಅತ್ತಿಯರ, ರೂಪಮತಿ.
ಅಯ್ಯ, ಏನ ಒಳಗ್ ಬಾರ್ಲಾರ್ದ ಹಂಗ ಹೋದ್ಲಲ್ಲ ಆಕಿ? ನಾವು ಬಾಕ್ಲು ಬಂದ್ ಬಂದಿರೋ ಮರ್ಯಾದಿಲ್ಲನ?
ಇವರು ಅದಕ್ಕೆಲ್ಲ ಬಗ್ಗಲ್ಲ ಯಾರ. ಅದಕ್ಕೆ ನಾನು ನಿನ್ಗೆ ಹೇಳಿದ್ದು ಜಬರ್ದಸ್ತಿ ಜಬರ್ದಸ್ತಿ ಮಾಡ್ಬೇಕಂತಂದು. ನಿನ್ನ ಎದಕ್ಕೆ ಕರ್ಕೊಂಬಂದಿನ, ಚಂದ ಕರ್ಕೊಂಬಂದಿ ನನ್ನ ಗಣಮಗಂತಂದು. ನುಗ್ಗ ನುಗ್ಗಿ ಮಕ್ಕಕ್ಕೆ ಹೋಗಿ ಅದನ್ನ ಅದೇನ ತಂದಿಯಲ್ಲ ಟೇನ.
ಇರು ಇರು, ನಾನು ಬಂದಿರೋದು ಕೋರ್ಟಿಂದ. ಆಮೇಲೆ ನನಗ ಮತ್ತೆ ಕೋರ್ಟಿಂದ ನೋಟಿಸ್ ಬರಂಗ್ ಮಾಡ್ಬೇಡ ನೀನ. ಒಂದಿಟ್ ಗಪ್ ನಿಂದ್ರ. ಲಾಯರ್ ಓದೋದಂದ್ರ ಕಾಲಿಗೆ ಗಿಜ್ಜಿ ಕಟ್ಕೊಂಡು ತಯ್ಯತಕ ತಯ್ಯತಕ ಕುಣ್ದಂಗ್ ಮಾಡ್ಯಾಳ.
ಬಾ ಲಾಯರ್ ಒಳಗ, ಮಂಗಳಾರತಿ ಅಂತೂ ಯಾರು ಮಾಡಲ್ಲ ಈ ಮನ್ಯಾಗ, ಒಳಗ್ ಬಾ. ಯಾರಪ್ಪ ನೀವು? ಎದಕ್ ನಮ್ಮ ಮನೆಗೆ ಬಂದಿರಿ? ಏನಿತ್ತು ಕೆಲಸ?
ನೋಡಮ್ಮ, ನಾನು ಲಾಯರು. ಏನ ನಿಮ್ಮ ಮಗ ಕಾಗದದ ಮೇಲೆ ರೂಪ್ಮತಿ ಹೆಸರು ಬರ್ದು ಈ ಮನಿನ ಅವ್ರ ಹೆಸರು ಬರ್ದು ಕೊಟ್ಟಾನಂತ. ನೀವು ಈ ಮನೆಗೆ ಅವ್ರನ್ನ ಇರಕ್ಕೂ ಕೊಡ್ವಲ್ರಿ ಅಂತ, ಅವ್ರ ಹೆಸರಿಗೆ ಈ ಮನಿ ಬಿಟ್ಟು ಕೊಡ್ವಲ್ರಿ ಅಂತ, ಅದಕ್ಕ ನಮ್ಮನ್ನ ಕರ್ಕೊಂಬಂದಾಳ ಈಗ.
ಹೌದಪ್ಪ ಲಾಯರ, ತಡಿ ಬಂದೆ. ಆಕೇನ ಮಳ್ಳು ತಲ್ಯಾಗ ಬುದ್ಧಿಲ್ಲ ಏನ, ಬಂದ್ಲು, ಓದಿಲ್ಲ ಬರ್ದಿಲ್ಲ, ಹೆಬ್ಬೆಟ್ಟು. ನೀನು ಓದಿದ ಓದಿಯಲ್ಲ ಲಾಯರಪ್ಪ, ನೀನ್ ಹೆಂಗ್ ಬಂದಿ? ಅಲ್ಲ, ತಲಾ ತಲಾ ತಲತಲಾಂತರದಿಂದ ಈ ಮನ್ಯಾಗ ಬಾಳಿ ಬದುಕಿರೋರ್ ನಾವು. ಅಷ್ಟಕ್ಕೂ ಇದು ನಮ್ಮ ಅಪ್ಪನ ಮನಿ ಏನ, ಇರಪಾಕ್ಷಿ ಅಪ್ಪನ ಮನಿನೂ ಅಲ್ಲಿದ ಏನ ಕೊಡಾಕ. ಅದ್ ಹೆಂಗ ನಮ್ಮ ಅಪ್ಪನ ಮನಿ ಮ್ಯಾಗ ಈಕೆ ಅಧಿಕಾರ ಬರತ್ತ ಹೇಳ ನೋಡನ್ನ. ಆ ಏನ್ ತಿಳ್ಕೊಂಡಿ ನೀನು?
ನೋಡಮ್ಮ, 108 ಮಾತಾಡ್ಬೇಡ. ಮತ್ತೆ ನೀ ಕಾಗದಕ್ಕೆ ಸಹಿ ಮಾಡಿ ಕೊಟ್ಟ ಮ್ಯಾಗ ಮುಗಿದ್ ಹೋತು. ಅಲ್ಲಿ ರುಜು ಮಾಡ್ರಿ ಅದು ಯಾರು ಮತ್ತೆ? ನಾನು ಮಾಡೀನ ಏನ ನೀನ್ ಮಾಡಿಯ? ನನಗೇನ್ ಗೊತ್ತ ಯಾರು ಮಾಡ್ಯಾರ ಅನ್ನೋದು. ಹೆಬ್ಬಟ್ಟು ಒತ್ತಾರ ಇಲ್ಲ ಮತ್ತೆ. ಕೋರ್ಟ್ ಕೇಳೋದು ಸಾಕ್ಷಿನ. ನಿಂದ ನಿಂತ್ಕೊಂಡು ಹಿಂಗತ್ತ ನೀನು ಬಾಯ್ ಪಡ್ಕೊಳೋದು ಕೇಳೋದಿಲ್ಲ. ಮತ್ತ ನನಗ ಹೋಗ್ಲಿ ಬಿಡು ಪಾಪ, ವಯಸ್ಸಾಗಿರೋ ಮುದಿಕೆ ಅಂದ್ರ ಬಾಳೆನ ಬಾಳಾತ್ ನಿಂದ.
ಯವ್ವ, ನಾಯಿ ನರಿ ಎಲ್ಲ ನಮ್ಮ ಮನಿಗೆ ಬರಂಗಾಗೈತಿ. ಹೋದ ಮ್ಯಾಗ ಚಂದಾಗ ಗೋಮೂತ್ರ ಎಲ್ಲ ಮನಿಗೆ ಉಗ್ಗಿ ಮನಿ ಶುದ್ಧ ಮಾಡು.
ಹಾಳಾದ್ ವಿರೂಪಾಕ್ಷಿ, ನನಗ ನಾಯಿ ನರಿ ಅಂತೀಯ? ನಿನಗೇನು ನಾನನ್ನ ತೋರ್ಸ್ಬೇಕಂತನ ಬಂದೀನಿ.
ಅಯ್ಯೋ, ನೀವ್ ಅದ್ರದ್ದೆಲ್ಲ ತಲೆ ಕೆಸ್ಕೋಬೇಡ್ರಿ, ಆರಾಮ ಕುತ್ಕೊಳ್ರಿ. ನಾಯಿ ನರಿ ಕಾಗಿ ಬಂದ್ರ ಏನಾರ ಶಾಂತಿ ಮಾಡಾಕ ದಾರ್ಯಾರ ಇರತ್ತ. ಇಂಥ ನರಪಿಶಾಚಿ ಬಂದ್ರ ಅದಕ್ಕೆ ಏನ್ ಮಾಡ್ಬೇಕ ಮಾಡ್ತೀನಿ, ನೀವ್ಯಾಕೆ ತಲೆ ಕೆಸ್ಕೋತೀರಿ?
ಏನು, ನಾನು ನರಪಿಸಾಚಿನ? ನೀನು ನರಪಿಸಾಚಿ. ಇದ ನಿನ್ನ ಗಂಡನ ಮೂರ್ ಹೊತ್ತು ರೂಪತಿ ರೂಪತಿ ಅಂತ ನನ್ನ ಇಲ್ಲಿ ಬಿದ್ದಿರ್ತಿದ್ದ. ಅಷ್ಟ ಅಂದಗಾರ್ತಿ ನಾನು, ನನಗ ನರರಾಕ್ಷಸಿ ಅಂತೀಯ ನೀನು? ನೀನು ನರರಾಕ್ಷಸಿ, ನೀನು ಪೀಡೆ, ನೀನು ಚಂಡಾಳಿ. ಏ, ಎದಕ್ಕಲ್ಲೇ ನಗ್ತಿದಿ? ಬೈದ್ರ ನೀನ್ ನಗ್ಬೇಕನ್ಸುತ್ತಾನೆ ನಿನಗ?
ಅವ್ರಿಗೆ ಅವ್ರು ಏನ್ ಅನ್ಸ್ತಾರೋ ಅದ ಕಾಣತ್ತಂತ ಅವ್ರ ಕಣ್ಣಿಗೆ. ಅದನ್ನ ಬೇರೆಯವ್ರಿಗೂ ಹೇಳ್ತಾರ ಅಂತ ಯಾರೋ ದೊಡ್ಡವ್ರು ಹೇಳ್ತಾರೆ. ಎಲ್ಲ ನೀನ, ನಾನಂತೂ ಅಲ್ಲಪ್ಪ. ಹೌದು, ನಾನು ನರರಾಕ್ಷಸಿನ, ಯಾಕಂದ್ರೆ ನಾನು ಮನುಷ್ಯಳಲ್ಲ, ಅದು ಖರೆ ಐತಿ. ನಾನೇನ್ ದೇವ್ರನ ದೇವ್ರು ಅಂತ ಹೇಳ್ಕೊಂಡು ಆಡಾಡಕ? ಅದಕ್ಕೆ ನಗು ಬಂತು ಪಾಪ ನಿನ್ ಪರಿಸ್ಥಿತಿ ನೋಡಿ. ಅದೇನ ಕರ್ಕೊಂಬಂದಿಲ್ಲ ಯಪ್ಪನ್ನ, ಕೇಳು ಏನ್ ಹೇಳ್ತಾರ ಏನವ್ರು.
ನೋಡ ನೋಡ ಲಾಯರ, ಏಟೆಟ್ಟು ಇವ್ರಿಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂದ್ರ ಏಟೆಟ್ಟು ಇವ್ರಿಗೆ ಭಯ ಇಲ್ಲ. ಇದಕ್ಕೆ ಏನ್ ಮಾಡ್ಬೇಕು ನೀನ ಹೇಳು. ನನ್ನ ಹೆಸರಲ್ಲೇ ಬರ್ದು ಕೊಟ್ಟಿರೋ ಪತ್ರ ನನ್ನ ಹತ್ರ ಐತಿ. ರುಜು ಮಾಡ್ಯಾನವ, ಹೆಬ್ಬೆಟ್ಟು ಹೊತ್ತಾನವ ಭಾಡ್ಯ. ಈಗ ನನ್ನನ್ನ ನನ್ನನ್ನ ತಿರ್ಗಾಡ್ಸಕಸ್ತಾನಿವ. ಹೆಂಗಾರ ಮಾಡಿ ಏನಾರ ಮಾಡಿ ನನಗೆ ಈ ಮನಿ ಬಿಡಿಸ್ಕೊಡು ನೀನು ಲಾಯರ. ಮೊನ್ನೆ ತಿರ್ಗ್ಯಾಡ್ಸಿ ತಿರ್ಗ್ಯಾಡ್ಸಿ ಹೊಡೆದಿನಲ್ಲ, ಯಾಕ ಅದು ಸಾಲ್ವಲ್ದಿ ನಿನಗ ತಿರ್ಗ್ಯಾಡ್ಸಿ ಹೊಡೆದಿರೋದು? ಆ ಏನು ಇಲ್ಲಿ ಬಂದು ನಿಂತಿಯಲ್ಲ, ಮತ್ತೆ ಬೇಕಾಗ್ಯವನ್ನ ಕಡಬ?
ಹ್ಞೂ ರೀ ಅತ್ತಿಯರ, ಮತ್ತೆ ಹೆಂಗೂ ಮನ್ ಮನ್ ದೀಪಾವಳಿ ಆಗೈತೆ, ಕಣಕರ ಹೂರ್ಣರ ಉಳ್ದಿದ್ದ ಮತ್ತ ಕರ್ಗೇಡ್ ಮಾಡಿ ಕೊಡ್ಬೇಕಲ್ಲ, ಬೇಕಾಗ್ಯಾವ ಕಾಣ್ತಾವ ಬಿಸಿ ಬಿಸಿ ಇವು, ಕೊಟ್ಟು ಕಳಿಸ್ದೆ.
ಏ ಏ ಏ, ಅತ್ತಿ ಸೊಸಿ ನಿಂತ್ಕೊಂಡು ಭಾಳ ನಾಟಕ ಮಾಡಕತ್ತೀರಿ. ನಾನೇನ್ ಸುಮ್ಮನೆ ಇರುದಿಲ್ಲ.
ಕುಣಿ, ಯಾರು ಬೇಡಂದ್ರು? ಕುಣಿಯದ್ ನಿನಗ್ ಗೊತ್ತಿದ್ದೈತಲ್ಲ, ತಯ್ಯ ತಕ್ಕ ತಯ್ಯ ತಕ್ಕ ಕುಣಿ.
ಲೇ, ನಿನ್ನನ್ನ ನಾ ಹೊರಗೆ ಕಳಿಸ್ಲಿಲ್ಲ, ನಿನ್ನಿಂದ ಮನಿ ಹೊರಗೆ ಹಾಕ್ಲಿಲ್ಲ, ನಾನು ನಾನು ರೂಪ್ಮತಿನ ಅಲ್ಲಲೇ. ಲಾಯರ ಬಗ್ವಲ್ರಿ ಅವರು. ನಮ್ಮ MLA ಸಾಹೇಬ್ರು ಹೇಳ್ದಂಗ ಮಾಡೋಣ. ಬಾ ಹೋಗಣ ಪೊಲೀಸ್ ಸ್ಟೇಷನ್ಗೆ ನಡಿ.
ತಡಿವಾ ತಡಿ, ಯಾಕೆ ಸುಮ್ಮನೆ ಪೊಲೀಸ್ ಸ್ಟೇಷನ್ ಅದು ಅಂತ ಅಡ್ಡಾಡ್ತಿದ್ದಿ? ಹೆಣ್ಮಕ್ಳು ಬರೋ ಜಾಗ ಅಲ್ಲವ ಅವೆಲ್ಲ. ನೋಡಮ್ಮ, ಸುಮ್ಮನೆ ಪೊಲೀಸ್ ಸ್ಟೇಷನ್ನು ಕೋರ್ಟು ಕಚೇರಿ ಅಂತ ಹೋದ್ರೆ ನಿಮ್ದ ಮರ್ಯಾದೆ ಕಮ್ಮಿ ಆಗೋದು, ಆಕಿದೇನಾಗೋದಿಲ್ಲ. ಆಕಿಗಿದ ಕೆಲಸ ಇದ ಉದ್ಯೋಗ. ಸುಮ್ಮನೆ ಯಾಕೆ ಆಕಿ ಜೊತೆ ಜಗಳ ಮಾಡ್ತೀರಿ? ಅದೇನೈತಿ ಕುಂತು ಬಗೆಹರ್ಸ್ಕೊರಿ. ಆ.
ಏ ನೀನ ಊರು ಭಾಡ್ಯ, ನೀನ್ ಲಾಯರ್ಗಿರಿ ಮಾಡಂದ್ರ ನೀನೇನ್ ದಳಾಳಿ ಕೆಲಸ ಮಾಡಕ್ ಬಂದಿಯಲ್ಲ ಭಾಡ್ಯ, ಕುತ್ಕೊಂಡು ಮಾತಾಡಕ್ ಏನೈತಿ? ಆ ನಾನು ಪಾಪ ಓದಿರವ, ನಾಲ್ಕು ಅಕ್ಷರ ಗೊತ್ತಿರವಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರ ಮಂಗ್ಯಾನಂತವ ಮಕ ಮುತ್ತಿ ನೋಡ್ಲಾರ್ದಂಗ ಹೊಡಿತಿ ನೋಡ್ ಸರ್ರಿಗೆ ಚಪ್ ಚಪ್ಲಿಲೆ. ನಡಿ ಇಲ್ಲಿಂದ ಮೊದ್ಲ.
ಲಾಯರ್ ಅಂತ ಲಾಯರ್, ಯಾರ ಹತ್ರ ಕುತ್ಕೊಂಡು ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬಾರ್ದನ್ನ ನನಗೆ ಗೊತ್ತೈತಿ. ನೀನ್ ಅದನ್ನ ನೀನು ಕಳ್ಸಕ್ ಬರ್ಬೇಡ. ಏಯ್ ನಡಿ ಮೊದ್ಲ, ಇದು ನನ್ನ ಮನಿ, ನಮ್ಮಪ್ಪನ ಮನಿ. ಈ ಇರಪಾಕ್ಸಿದನು ಅಲ್ಲ, ಇರಪಾಕ್ಸಿ ಅಪ್ಪಂದು ಅಲ್ಲ. ತೊಲಗಿಲ್ಲಿಂದ ತೊಲಗೋ. ಆ ಹೋಗಿ ನಿಮ್ಮ MLA ಸಾಹೇಬ್ರಿಗೆ ಹೇಳು, ಏನು ಮಾಡೋಕ್ಕಾಗಲ್ಲ ನನ್ನ ಅಂತ ಹೇಳಿ. ಏನು ಹೇಳ್ತಿ ಹೇಳು? ನನ್ನ ಏನು ಮಾಡೋಕ್ಕಾಗಲ್ಲ, ಸುಲಭಕ್ಕೆ ನನ್ನನ್ನು ಬಗ್ಸಕ್ಕಾಗಲ್ಲ ಅಂತ ಹೇಳು. MLA Saheb ಅಂತ, MLA Saheb. ನನಗೆ ಗೊತ್ತೈತ್ಲೇ, ನನಗೆ ಗೊತ್ತೈತಿ. ನೀ ಯಾವಾಗ ಗುಳುಗುಳುಗ್ ಮಾಡ್ಕ್ಯಂತ ನನ್ನ ಮಗನ ಬುಟ್ಟಿಗೆ ಹಾಕಿ ನೀ ಮನೆಗೆ ಬಂದಿಲ್ಲ, ಆ ಇದ್ರಾಗ ನನ್ನ ಗಂಡಂದು ಕೈವಾಡ ಐತಿ ಅನ್ನೋದು ನನಗೆ ಗೊತ್ತೈತಿ. ಅವ ಅದಾನಲ್ಲವ MLA, ಅವಂದು ಐತಿ ಅನ್ನೋದು ನನಗೆ ಗೊತ್ತೈತಿ. ನಡಿ ಇಲ್ಲಿಂದ ನಡಿ. ಈಗ ಹೊಕ್ಕೀನಿ ಮುದುಕಿ, ಈಗ ಹೊಕ್ಕೀನಿ. ಪೊಲೀಸರ ಜೊತೆ ಬಂದ ಬರ್ತೀನಿ. ಬಾಲಾಯರಿ ನೋಡ್ಲಾ ನೋಡ್ಲಾ ಇರ್ಪಾಕ್ಸಿ ನೋಡು, ಕೈಯಾಗ ಕಡ್ಡಿ ಕೊಟ್ಟು ಹೇಳ್ದೆ ನಾನು ನಿನಗ, ಕಡ್ಡಿ ಕೊಟ್ಟು ಹೇಳ್ದೆ ನೋಡು, ಬ್ಯಾಡ ಬ್ಯಾಡ ಅಂತಕಿ ಸವಾಸ ಮಾಡಬೇಡಲ್ಲ ಅಂತಂದು. ನಿಮ್ಮಪ್ಪ ನಿಮ್ಮ ಚಿಕ್ಕಪ್ಪ ಕಳ್ಸಿರೋದು, ಕಳ್ಸಿರೋ ಭೂತ ಇದು ಬಂದಿರೋದು. ಹೆಂಗ್ ಗಂಟು ಬಿದ್ದತ್ ನೋಡು. ಅದು ಏನ್ ಸಹಿ ಮಾಡಿಲ್ಲ, ಎಲ್ಲಿ ಹೆಬ್ಬೆಟ್ಟುತ್ತಿಲ್ಲ ನೀನು, ಏನ್ ಕಾಡಕತ್ತಳಿಕಿ ಬಂದು ಬಂದು. ಲವ್, ಹೆಣ್ಮಕ್ಳು ಇರ್ತೀವಿ, ಪೊಲೀಸ್ ಸ್ಟೇಷನ್ನು ಕೋರ್ಟು ಕಚೇರಿ ಅಂತ ನಮ್ಮನ್ನು ಸುತ್ತಿಸ್ಬೇಡಲ್ಲೋ, ಯಾಕೆ ಜೀವ ತಿಂತಿದಿ? ಅದ್ ಏನ್ ಮಾಡಿ ನೀನು ಕುಡ್ದ ನಶದಾಗ?
ಅತ್ತಿಯರ, ಕರೇನ ಪೊಲೀಸರು ಬಂದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ.
ನಾನಿರುವಾಗ ನೀನೇನು ತಲೆ ಕೆಡ್ಸ್ಕೊಬೇಡವ, ನಾನದೀನಿ. ನಿಮ್ಮತ್ತೆನ್ನಕ್ಕಿನ್ನ ಗಟ್ಟಿದಾಳ. ಅವ ಯಾವನ್ ಬರ್ತಾನೆ ಏನು ಬರ್ತಾನೆ ನಾನು ನೋಡ್ತೀನಿ. ನೀ ಬೊಗಳ, ನೀ ಬೊಗಳು ಕುಂತಿಯಲ್ಲ.